ಉಗ್ರ ದಾಳಿ, ಪಾಕ್ ವಿರುದ್ಧ ಭಾರತ ಸಮರಾಭ್ಯಾಸ. ದೇಶದ ಹಲವೆಡೆ ಬ್ಲ್ಯಾಕ್ಔಟ್ ಅಣಕು ಪ್ರದರ್ಶನ ಮಾಡಲಾಗಿದೆ. ಪಾಕ್ ವಿರುದ್ಧ ಭಾರತ ಸಮರಾಭ್ಯಾಸ ನಡೆಸ್ತಾ ಇದೆ. ಇದರ ಭಾಗವಾಗಿ ದೇಶದ ಹಲವೆಡೆ ಬ್ಲ್ಯಾಕ್ಔಟ್ ಅಣಕು ಪ್ರದರ್ಶನ ಮಾಡಲಾಗಿದೆ. ಏಕಾಏಕಿ ವಿದ್ಯುತ್ ಸ್ಥಗಿತಗೊಳಿಸಿ ಆಪರೇಷನ್ ನಡೆಸಲಾಗಿದೆ. ದೇಶದ ಹಲವೆಡೆ ಏಕಕಾಲದಲ್ಲಿ ಬ್ಲ್ಯಾಕ್ಔಟ್ ಮಾಡಿರೋದು. ಏಕಕಾಲದಲ್ಲಿ ಬ್ಲ್ಯಾಕ್ಔಟ್ ಮತ್ತು ಮಾಕ್ ಡ್ರಿಲ್ ಎಲ್ಲೆಲ್ಲಿ ನಡೆದಿದೆ? ದೆಹಲಿ, ಬಿಹಾರ, ಉತ್ತರ ಪ್ರದೇಶದಲ್ಲೂ ಕೂಡ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಇನ್ನು ಬೆಂಗಳೂರಿನ ಹಲಸೂರಿನಲ್ಲಿ ಮಾತ್ರ ಬ್ಲ್ಯಾಕ್ಔಟ್ ಮಾಡಿರೋದು. ಹಲಸೂರಲ್ಲಿ ಬ್ಲ್ಯಾಕ್ಔಟ್ಗೆ ಪೊಲೀಸ್ ಆಯುಕ್ತರು ಸೂಚನೆ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಕಾರಣಕ್ಕೆ ಎಲ್ಲೆಡೆ ಬ್ಲ್ಯಾಕ್ಔಟ್ ಬೆಂಗಳೂರಿನಲ್ಲಿ ಮಾಡಿಲ್ಲ. ಈ ಬಗ್ಗೆ ಟ್ವೀಟ್ ಮೂಲಕ ಬೆಂಗಳೂರು ಪೊಲೀಸ್ ಆಯುಕ್ತರು ಮಾಹಿತಿ ನೀಡಿದ್ದಾರೆ. ಉಗ್ರ ದಾಳಿಗೆ ಪ್ರತೀಕಾರವಾಗಿ ಪಾಕ್ ವಿರುದ್ಧ ಭಾರತ ಸಮರಾಭ್ಯಾಸ ನಡೆಸ್ತಾ ಇದೆ. ಇದರ ಭಾಗವಾಗಿ ಇವತ್ತು ಮಾಕ್ ಡ್ರಿಲ್ ನಡೆಸಲಾಗಿದೆ. ಅದೇ ರೀತಿ ಬ್ಲ್ಯಾಕ್ಔಟ್ ಅಣಕು ಪ್ರದರ್ಶನ ಕೂಡ ಮಾಡಲಾಗಿದೆ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಹಲಸೂರಿನಲ್ಲಿ ಮಾತ್ರ ಬ್ಲ್ಯಾಕ್ಔಟ್ ಮಾಡಿರುವಂಥದ್ದು. ಏನು ಬೆಂಗಳೂರು ಬಿಟ್ರೆ ಉಳಿದ ಭಾಗಗಳನ್ನ ಗಮನಿಸೋದಾದ್ರೆ ದೆಹಲಿ, ಬಿಹಾರ, ಉತ್ತರ ಪ್ರದೇಶದಲ್ಲೂ ಕೂಡ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಯುದ್ಧ ಭೀತಿಯ ನಡುವೆ ಪಾಕ್ ಒಂದೆಡೆ ಇದ್ರೆ ಭಾರತ ಸಮರಾಭ್ಯಾಸವನ್ನ ನಡೆಸ್ತಾ ಇದೆ. ಅಷ್ಟೇ ಅಲ್ಲ, ಜನರಲ್ಲೂ ಕೂಡ ಈ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದೆ. ಅಣಕು ಪ್ರದರ್ಶನವನ್ನ ಕೈಗೊಂಡು ಜನರಿಗೆ ಮಾಹಿತಿಯನ್ನ ನೀಡ್ತಾ ಇದೆ. ಒಂದು ವೇಳೆ ಏರ್ ಸ್ಟ್ರೈಕ್ ಆಗುವಂತಹ ಸಂದರ್ಭ ಅಥವಾ ಯುದ್ಧದ ಭೀತಿಯ ಸಂದರ್ಭದಲ್ಲಿ ಜನರು ಆ ಕ್ಷಣಕ್ಕೆ ಏನ್ ಮಾಡಬೇಕು, ಅದರ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ಮಾಕ್ ಡ್ರಿಲ್ ಮುಖಾಂತರ ಜನರಿಗೆ ನೀಡ್ತಾ ಇರುವಂತದ್ದು. ಏಕಕಾಲದಲ್ಲಿ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಅದೇ ರೀತಿ ಮಾಕ್ ಡ್ರಿಲ್ ಕೂಡ ನಡೆಸಲಾಗಿದೆ. ಹಲಸೂರಲ್ಲಿ ಬ್ಲ್ಯಾಕ್ಔಟ್ ಮಾಡಿರುವುದನ್ನ ನಾವಿಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು. ಅದೇ ರೀತಿ ಲಖನೌ ಬ್ಲ್ಯಾಕ್ಔಟ್, ಹಿಮಾಚಲ ಪ್ರದೇಶದಲ್ಲೂ ಕೂಡ ಲೈಟ್ ಆಫ್ ಮಾಡಿ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಇದು ಭಾರತ ಇದೀಗ ಪಾಕ್ ವಿರುದ್ಧ ಸಮರಾಭ್ಯಾಸವನ್ನ ಮಾಡ್ತಾ ಇರುವಂತದ್ದು.
ग्राउंड के दाहिने गेट नंबर 1 की तरफ।